GAJENDRAGAD ಉಣಚಗೇರಿ ವೀರಶೈವ ಲಿಂಗಾಯತ ಸಮಾಜದ ವತಿಯಿಂದ ಶ್ರಾವಣ ಮಾಸದ ಅಂಗವಾಗಿ ಪಟ್ಟಣದ ಮೈಸೂರು ಮಠದಲ್ಲಿ ಜುಲೈ 25ರಿಂದ ಆಗಸ್ಟ್ 24ರವರೆಗೆ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳ ಪುರಾಣ ಪ್ರಾರಂಭವಾಗಲಿದೆ ಎಂದು GAJENDRAGAD ಉಣಚಗೇರಿ ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷ ಸಿದ್ದಣ್ಣ ಬಂಡಿ ಹೇಳಿದರು.
ಕೂಡ ಗಜೇಂದ್ರಗಡ ಸಮಾಜದ ವತಿಯಿಂದ ಶ್ರಾವಣ ಮಾಸದ ಅಂಗವಾಗಿ ಈ ಸಾರಿ ಬಹಳ ವಿಶಿಷ್ಟ ರೀತಿಯ ಹಾಗೂ ಲಿಂಗಾಯತ ಸಮಾಜವನ್ನು ಹೊತ್ತುವರೆಗಿದಂಥ ಶ್ರೀ ಹಾನಗಲ್ ಕುಮಾರ ಮಹಾಸ್ವಾಮಿಗಳ ಪುರಾಣವನ್ನು ದಿನಾಂಕ 25/7/2025ರಿಂದ ಮುಂದಿನ ತಿಂಗಳು 24/8/2025ರವರೆಗೆ ನಿರಂತರವಾಗಿ ನಡೀತದೆ ಅಂತ ಹೇಳೋಕ್ಕೆ ಭಾಳ ಸಂತೋಷ ಅನಿಸುತ್ತೆ. ಈ ಒಂದು ಪುರಾಣದ ಪ್ರವಚನಕಾರರಾಗಿ ಶ್ರೀ ನಿರಂಜನ ದೇವರು ಮೈಸೂರು ಹಾಗೂ ಅವರ ಸಂಗೀತ ಬಳಗ ಕೂಡ ಈ ಒಂದು ಸತತ ಒಂದು ತಿಂಗಳ ಪುರಾಣವನ್ನು ನಡೆಸಿಕೊಡಿಸ್ತಾರೆ. ಅದರ ಜೊತೆಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾಡಿನ ಬೇರೆ ಬೇರೆ ಶ್ರೀಗಳನ್ನು ಕರೆದು ಅವರಿಂದನೂ ಕೂಡ ನಮ್ಮ GAJENDRAGAD ಸುತ್ತಮುತ್ತಲಿನ ಗ್ರಾಮದ ಜನತೆಗೆ ಅವರ ಆಶೀರ್ವಾದ ವಚನವನ್ನು ಕೂಡ ಮಾಡಿಸುವ ಒಂದು ವಿಚಾರವನ್ನು ಈಗಾಗಲೇ ಸಮಾಜದ ಹಿರಿಯರು ಸಮಾಜ ತೀರ್ಮಾನ ಮಾಡಿದ್ದಾರೆ. ಅದರಂತೆ ಅದರ ಜೊತೆಗೆ ತಮಗೆಲ್ಲ ಗೊತ್ತಿದ್ದಂಗೆ ಪ್ರತಿ ದಿವಸ ಪ್ರಸಾದ ವ್ಯವಸ್ಥೆ ಕೂಡ ನಿರಂತರವಾಗಿ ನಡೆಯುತ್ತೆ. ಆನಂತರ ಈ ಸಾರಿ ಭಾಳ ಒಂದು ಎಲ್ಲ ಕಮಿಟಿಗಳು ಉತ್ಸಾಹದಾಯಕವಾಗಿ ಕೆಲಸ ಮಾಡ್ತಿದ್ದಾವೆ ಅಂತಂದು ಹೇಳಕ್ಕೆ ಖುಷಿಯಾಗುತ್ತೆ. ಈ ಒಂದು ಶ್ರಾವಣ ಮಾಸದ ಕೊನೆಯ ಹಂತದ ಕಾರ್ಯಕ್ರಮ ಈ ಸಾರಿ ಸ್ವಲ್ಪ ಚೇಂಜಸ್ ಮಾಡಿದ್ವಿ. ಅಂದರೆ ವೇದಿಕೆ ಕಾರ್ಯಕ್ರಮ, ಅದರ ಜೊತೆಗೆ ನಮ್ಮ ತಾಯಂದಿರ ಒಂದು ಕುಂಭದ ಕಾರ್ಯಕ್ರಮ ಕೂಡ ಒಂದೇ ದಿವಸ ಮಾಡ್ತಿದ್ವಿ. ಈ ಸಾರಿ ವೇದಿಕೆ ಕಾರ್ಯಕ್ರಮ ಮೊದಲನೇ ದಿವಸ ಅಂದರೆ 23ನೇ ತಾರೀಕು ಅವತ್ತು ಸಂಜೆ ವೇದಿಕೆ ಕಾರ್ಯಕ್ರಮ ಈ ನಾಡಿನ ಗಣ್ಯರು ಹಾಗೂ ಸ್ವಾಮೀಜಿಗಳ ಒಂದು ಸಾನ್ನಿಧ್ಯದಲ್ಲಿ 23ನೇ ತಾರೀಕಿಗೆ ವೇದಿಕೆ ಕಾರ್ಯಕ್ರಮ, 24ನೇ ತಾರೀಕಿಗೆ
ಯಾವ ತಿಂಗಳಲ್ಲಿ?
8ನೇ ತಿಂಗಳು, ಮುಂದಿನ ತಿಂಗಳು.
ಮರುದಿವಸ 24ಕ್ಕೆ ಮಂಗಳ ದಿವಸ ಮಹಿಳೆಯರ ಭವ್ಯವಾದ ಕುಂಭ ಮೇಳ ಜರುಗುತ್ತೆ. ಅದರ ಜೊತೆಗೆ ಬಂದು ಇಲ್ಲಿ ಅಂತ್ಯಗೊಂಡು ಆಮೇಲೆ ಒಂದು ಸಣ್ಣ ಪುರಾಣದ ಒಂದು ಸಣ್ಣ ಕಾರ್ಯಕ್ರಮ ಅದನ್ನು ಮುಗಿಸ್ಕೊಂಡು ಪ್ರಸಾದ ವ್ಯವಸ್ಥೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇರುತ್ತಂತಂದು ತಮ್ಮೆಲ್ಲರೂ ತಿಳಿಸುತ್ತಾ, ನಾನು ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಪ್ರತಿ ದಿನ ತಾವೆಲ್ಲರೂ ಬಂದು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಒಂದು ಸಭೆಯ ಒಂದು ಮಾಹಿತಿಯನ್ನು ಪ್ರತಿದಿನ ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡಬೇಕಂತಂದು ನಾನು ವೈಯಕ್ತಿಕವಾಗಿ ಹಾಗೂ ಸಮಾಜದ ಪರವಾಗಿ ತಮ್ಮಲ್ಲಿ ಕೇಳಿಕೊಳ್ತಾ, ನನಗೆ ಮಾತನಾಡೋ ಅನುವು ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳನ್ನು ತಿಳಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ನಮಸ್ಕಾರ.
ಪಟ್ಟಣದ ಮೈಸೂರು ಮಠದ ಆವರಣದಲ್ಲಿ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳ ಪುರಾಣ ಕಾರ್ಯಕ್ರಮದ ಕರಪತ್ರ ಬಿಡುಗಡೆಗೊಳಿಸಿ ಮಾತನಾಡಿದರು.
ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳ ಒಂದು ಪುರಾಣ. ಹಾನಗಲ್ಲ ಗುರು ಶಿವಯೋಗಿಗಳ ಪುರಾಣ ಯಾಕೆ ಒಂದು ಏನು ಅದ್ರೊಳಗೆ ಸಂದರ್ಭ ಬಂತಂತಪ್ಪ ಅಂದ್ರೆ, ಹಾನಗಲ್ಲ ಗುರು ಕುಮಾರಸ್ವಾಮಿಗಳು ಅಂಧ ಅನಾಥ ಆದಂಥ ಎರಡು ಶಿಶುಗಳನ್ನ ತಗೊಂಡು ನಮ್ಮ ಜಗತ್ತಿಗೆ ಒಂದು ಅಗಾಧವಾದ ಶಕ್ತಿ ತುಂಬಿದ್ರು ಅವರು. ಅದು ಯಾವುದು ಅನ್ನಪ್ಪ ಅಂದ್ರೆ ಗಾನಯೋಗಿ ಪಂಚಾಕ್ಷರಿ ಗವಾಯಿಗಳು. ಕಣ್ಣ ಇದ್ದವರು ಮಾಡಲಾರ್ದಂಥ ಸಾಧನೆಯನ್ನು ಕಣ್ಣು ಇರ್ಲಾರ್ದಂಥ ಒಬ್ಬ ಪಂಚಾಕ್ಷರಿಗಳು ಒಂದು ವೇದಿಕೆ ಮುಖಾಂತರ ನಮ್ಮೆಲ್ಲರಿಗೂ ಕುಂತು ನೋಡೋ ಅಂತ ಒಂದು ಸಂಗೀತ ಕಲೆಯನ್ನು ನಾಡಿಗೆ ಬೆಳಕು ಕೊಟ್ಟಂಥವ್ರು ಪಂಚಾಕ್ಷರಿ ಗವಾಯಿಗಳು. ಅಂಥ ಪಂಚಾಕ್ಷರಿ ಗವಾಯಿಗಳನ್ನು ಬೆಳೆಸ್ತವಂತರು ಹಾನಗಲ್ ಗುರುಕುಮಾರ ಸ್ವಾಮಿಗಳು. ಆಗಿನ ಕಾಲದಾಗ ಮಠ ಮಾನ್ಯಗಳು ಇರಲಿಲ್ಲ, ಮಠ ಮಾನ್ಯಗಳು ಇರಲಿಲ್ಲ. ಆದರೂ ಅವ್ರು ಮಠ ಕಟ್ಟಬೇಕಂತ ಅಂತ ಆಸೆ ಪಟ್ಟವರು ಅಲ್ಲ. ವೀರಶೈವ ಸಮಾಜನ ಉತ್ತುಂಗಕ್ಕೆ ಒಯ್ಬೇಕನ್ನೋದು ಒಂದು ಅವರಲ್ಲಿ ಮನೋಭಾವನೆ ಇತ್ತು ಹಾನಗಲ್ ಗುರುಕುಮಾರ ಸ್ವಾಮಿಗಳ ಕಡೆ. ಅಂತಹ ಸಮಯದೊಳಗೆ ಒಂದು ವೇದಿಕೆ ಮುಖಾಂತರ ಒಂದು ನಮ್ಮ ಸಮಾಜಕ್ಕಂತ ಅಥವಾ ಇಡೀ ಒಳಿ ನಾಡಿಗೆ ಒಂದು ಅಗಾಧವಾದ ಶಕ್ತಿ ತುಂಬಿದ್ರು ಅನ್ನಪ್ಪ ಅದು ಸಂಗೀತ ಲೋಕವನ್ನು ಎಲ್ಲರಿಗೂ ಅದು ವಿದ್ಯಾದಾನ ಸಿಗಲಿ, ಮೇಲು ಕೀಳು ಅನ್ನೋ ಭಾವನೆ ಇರಲಾರ್ದಂತ ಅಂಥ ಒಂದು ಗುರುಕುಲದ ಒಂದು ನಾವು ಪುರಾಣ ಕಾರ್ಯಕ್ರಮ ನಮ್ಮೂರಲ್ಲಿ ಅದು ನಡೆಸ್ತೀವಂದ್ರೆ ಅದು ನಮ್ಮ ಊರಿನ ನಮ್ಮ ಸುತ್ತಮುತ್ತಲಿನ ಗ್ರಾಮದ ಅದು ಒಂದು ಪುಣ್ಯ ಫಲ ಅಂತ ನಾನು ಭಾವಿಸ್ತಾ ಇರ್ತೇನೆ. ಆ ಕಾರ್ಯಕ್ರಮದೊಳಗೆ ಎಲ್ಲರೂ ಕೂಡಿಕೊಂಡು ಪ್ರತಿ ವರ್ಷದಂತೆ ಹೇಗೆ ನಾವು ಪುರಾಣ ಕಾರ್ಯಕ್ರಮ ಆಚರಣೆ ಮಾಡ್ತೀವಿ, ಅದೇ ರೀತಿಯಾಗಿ ಹೆಚ್ಚಿನ ನಾವು ಇನ್ನೂ ಅದರೊಳಗೆ ಅನುಭವ ಕಮ್ಮಿ, ತಾವೆಲ್ಲರೂ ಏನು ಅದರೊಳಗೆ ಕೆಲಸ ಮಾಡಬೇಕು ಅನ್ನೋದು ಗುರು ಹಿರಿಯರು ಹಾಗೂ ನಮ್ಮ ಪ್ರಭಣ್ಣ ಚೌಡಿಯವರು ಅವತ್ತು ನಮ್ಗೆ ಈ ಸ್ಥಾನವನ್ನು ಮುಂಚೂಣಿ ಒಳಗೆ ನಾಮಕರಣ ಮಾಡಿದವರು. ಅವ್ರ ಸಲಹೆನೂ ಮುಖ್ಯ ನಮ್ಗೆ. ಹಾಗೆ ವೇದಿಕೆ ಮ್ಯಾಗ ಇದ್ದವ್ರು ಎಲ್ಲರ ಸಲಹೆನೂ ಮುಖ್ಯ. ನಮ್ಮಿಂದ ಏನು ಕೆಲಸ ಮಾಡಬೇಕಂತ ಇರ್ತೈತಿ, ನಮಗೆ ತಿಳಿಲಿಕ್ಕಪ್ಪ ಅಂದ್ರೆ ತಾವೆಲ್ಲರೂ ನನಗೆ ತಿಳಿಸಿ ಹೇಳಿ ಇಂಥ ಕೆಲಸ ಮಾಡಬೇಕು ಅಂತ ಹೇಳಿ ನಮ್ಮಿಂದ ಕೆಲಸವನ್ನು ಮಾಡಿಸ್ಕೊಳ್ಬೇಕಂತ ತಮ್ಮಲ್ಲಿ ಕೇಳ್ಕೊತ ನನ್ನ ಎರಡು ಮಾತು ಮುಗಿಸ್ತೇನೆ.